ಅದ್ಭುತ ಕನಸ ಇತ್ತು. ಇನ್ನ ಸಿಂಹಾಸನ, ಮಹಾರಾಣಿ, ಮಹಾರಾಜ, ಏನ್ ಜೀವನ ಅಂತ ಕನಸ ಕಂಡವರು ಮ್ಯಾಕ್ ಕೂಡ್ಲಿಕ್ಕಾಗಲಿಲ್ಲ. ಕಲ್ಕೋಬೇಕು ಪುರಾಣಗಳಿಂದ. ಪುರಾಣದ ಕಥೆಗಳಂದ್ರೆ ಮನಃಶಾಸ್ತ್ರದ ಕಥೆಗಳು, ಅದನ್ನ ಕಲ್ಕೊಳ್ಳುವಂಗದ. ನಮ್ಮ ಜೀವನವೂ ಅಷ್ಟೇ. ಅಷ್ಟ ಅಷ್ಟ ಆತ್ಮೀಯವಾಗಿ ಬಂದು ಕನಸ ಕಂಡು ಇದ್ದರೂ ಸಿಂಹಾಸನ ಏರುಗೊಡಲಿಲ್ಲ ಕಾಲ. ಅಷ್ಟೇ ಮಾಡಲಿಲ್ಲ, ಅರಣ್ಯಕ್ಕೆ ಕಳಿಸ್ತು. ಹದಿನಾಲ್ಕು ವರುಷ ಅರಣ್ಯ, ಮೂವರೇ, ಏನೂ ಗೊತ್ತಿರದವರು, ಮನೆ ಹೆಂಗ ಸಾಗಿಸಬೇಕು ಗೊತ್ತಿರದವರು, ಎಲ್ಲೋ ಕಾಡಿನಲ್ಲಿ ಸಣ್ಣ ಗುಡಿಸಲ ಕಟ್ಕೋಬೇಕು, ಸಾರಿಸಬೇಕು, ಮಣ್ಣಿನಿಂದ ನೀರು ತರಬೇಕು, ಎಲ್ಲ ಮಾಡಬೇಕು, ಅಡುಗೆ ಮಾಡ್ಕೋಬೇಕು, ಸಾಧ್ಯ ಆದರೆ ಇಲ್ಲವೇ ಹಣ್ಣ ಹಂಪ್ಲ ಸಂಗ್ರಹಿಸಬೇಕು. ಹೀಗ ಹದಿನಾಲ್ಕು ವರುಷ ಯಾರಾದರೂ ಮಾಡ್ಯಾರೇನು? ಇಷ್ಟು ತಾಸ ಯಾರಿಗ್ಯಾರ ಆಗ್ಯದೇನು? ಲಗ್ನಾಗಿ ಬಂದ ಬಳಿಕ ಹದಿನಾಲ್ಕು ವರ್ಷ ಯಾರೇ ಅರಣ್ಯಕ್ಕೆ ಹೋಗ್ಯಾರೇನು ಹೇಳಿ? ಹಂಗ ಹೋದ್ರೆ ಯಾರೇ ಲಗ್ನ ಆಗ್ತಾರೇನು? ಎಂಥ ಅದೊಂದು ಮಾಡಿ ನೋಡಬೇಕು, ಎಂಥ ಘಟನಾ. ಅದರ ಅರ್ಥ ಏನು ಅಂದರೆ, ಇಷ್ಟೆಲ್ಲ ಇದ್ದು ಹದಿನಾಲ್ಕು ವರ್ಷದಲ್ಲೂ ಸಹಿತ ನೆರಳಾಗಿ ಬದುಕಿದಂಥ ಸೀತಾದೇವಿ, ಅತ್ಯಂತ ಅನ್ಯೋನ್ಯವಾಗಿರುವಂಥ ಮನಸ್ಸುಳ್ಳ ಸೀತಾದೇವಿ ರಾಮ ಎಲ್ಲ ಮುಗಿಸಿ ತಿರುಗಿ ಬಂದರು. ಇನ್ನು ಆರಾಮಾತು ಅಂದರು, ಆದರೆ ಆರಾಮ ಆಗಲಿಲ್ಲ. ಖಾಯಮಾಗಿ ಸೀತಾದೇವಿ ರಾಮ ಅಗಲಿದರು, ಕೂಡಿದರು, ಹದಿನಾಲ್ಕು ವರ್ಷಗಳ ನಂತರ ಅಗಲಿದರು. ಇದು ನಮ್ಮ ಜೀವನ, ಇದು ಜೀವನ. ಯಾವುದೂ ಸ್ಥಿರವಾಗಿ ಇರೋದಿಲ್ಲ, ಕೂಡಿ ಇರೋದಿಲ್ಲ. ಆದ್ದರಿಂದ ಇದಕ್ಕೆ ಜಗತ್ತ ಅಂತ ಕರೆಯೋದು. ಸರ್ಕೋತ್ ಹೋಗ್ತದೆ. ಸಮ್ಯಕ್ ಸರತೆ ಇತಿ ಸಂಸಾರ. ಇದು ಸರ್ಕೋತ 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 ಹೋಗ್ತದೆ, ಒಂದೇ ರೂಪದಾಗಿರೋದಿಲ್ಲ. ವಸಂತ ಬೇರೆ, ಶಿಶಿರ ಬೇರೆ, ಹೇಮಂತ ಬೇರೆ, ವರ್ಷ ವರ್ಷಾವ ಬೇರೆ, ಇವೆಲ್ಲ ಬೇರೆ ಋತುಗಳಿವೆ. ಒಂದು ಋತು ಅರಳಿಸ್ತದೆ, ಒಂದು ಋತು ಬಾಡಿಸ್ತದೆ. ಇದ ಕಾಲ.
ಹಾಗೆ ಒಬ್ಬ ವ್ಯಕ್ತಿ ಹಿಂಗ ಅರಳುತ್ತಾನ, ಕೊನೆಗೊಮ್ಮೆ ಬಾಡಿ ಹೋಗ್ತಾನೆ ಈ ಜಗತ್ತಿನಾಗ. ಅದಕ್ಕೆ ನಾವು ಏನು ಮಾಡಿದರೂ ಖಾಯಮಾಗಿ ಹಾಗೆ ಇರೋದಿಲ್ಲ. ಆದ್ದರಿಂದ ಮನುಷ್ಯ ಚಿಂತೆಗೆ ಒಳಗಾಗ್ತಾನ. ಇದು ಗೊತ್ತಿಲ್ಲದೆ ಇದ್ರೆ ಹಿಂಗಾಗ್ತದಲ್ಲ, ಹಿಂಗ ಆಗಬಾರದಾಗಿತ್ತು ಅಂದ ಚಿಂತೆ ಶುರುವಾಗ್ತದೆ. ಇದು ಆಗೋದೇ ಅಂದ ನಿಶ್ಚಿಂತವಾಗಿರ್ತಾನ, ಅವ ಸುಖಿಯಾಗಿರ್ತಾನ. ಅದು ಸೌಖ್ಯ. ಎಷ್ಟು ಚಂದದ ಅದು ಚಿಂತಾಯ್. ಚಿಂತಾಂ ಅಪರಿಮೇಯಾಂ. ಮತ್ತು ಚಿಂತೆ ಎಷ್ಟದ, ಅದೇನು ಇಂದು ಶುರುವಾಗಿ ನಾಳೆ ಮುಗಿತದಂತಲ್ಲ. ಹುಟ್ಟಾಗ ಶುರುವಾಗ್ತದ, ಸಾಯೋ ತಕ ಅದು ಇರ್ತದ. ಸ್ವಲ್ಪ ಹೆಚ್ಚ ಸ್ವಲ್ಪ ಕಡಿಮೆ ಅಷ್ಟೇ. ಇದು ಎಲ್ಲರಿಗೂ ಇರೋದೇ, ಮನೆಯಾಗಿದ್ದವ್ರಿಗೂ ಇರೋದೇ, ಹೊರಗಿದ್ದವ್ರಿಗೂ ಇರೋದು. ಸ್ವಲ್ಪ ಮನೆಯಾಗಿದ್ದವ್ರಿಗೆ ಹೆಚ್ಚ, ಭಿಕ್ಷುಕರಿಗೆ ಕಡಿಮೆ ಅಷ್ಟೆ. ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೆ. ಅವರಿಗೆ ಚಿಂತೆ ಮಾಡಾಕ ಬಹಳ ಇರ್ತದ. ಇವು ಭಿಕ್ಷುಕಗೇನು ಒಂದು ಪಾತ್ರೆ ಇರ್ತದ, ಅದನ್ನು ಉಳಿಸಿಕೊಳ್ಳೋ ಚಿಂತೆ ಅಷ್ಟು. ನಾಳೆ ಹೋದರೆ ಯಾರೇ ನೀಡಬಹುದು ಅಂತ ಆಶಾ ಇರ್ತದ. ನೀಡಿದ್ರು ಅಂದ್ರೆ ಆರಾಮ್ ಊಟ ಮಾಡಿ ಒಂದು ಕಡೆ ಮಲ್ಕೋತಾನ. ಅವನಿಗೆ ಕನಸಿನಾಗ ಬೀಳೋದೇನು ಅಂದ್ರೆ ಬಟ್ಲು ಯಾರೇ ಒಯ್ದಂಗ ಅಷ್ಟೆ. ಅದು ಭಿಕ್ಷಾಪಾತ್ರೆ, ಅದು ಅವನಿಗೆ ಚಿಂತೆ. ನಮ್ಮದು ಹಂಗಲ್ಲ, ದೊಡ್ಡ ದೊಡ್ಡ ಮನೆ ಮಾರ ಮಾಡಿಕೊಂಡ ನಮ್ಮದು ಬಹಳ ಚಿಂತೆಗಳು, ಬಹಳ ಚಿಂತೆಗಳು, ಆರ್ಥಿಕ ಚಿಂತೆಗಳು, ಸಾಮಾಜಿಕ ಚಿಂತೆಗಳು, ಘನತೆ ಗೌರವಗಳ ಚಿಂತೆ, ಮಾನ ಮರ್ಯಾದೆಗಳ ಚಿಂತೆ.